ನಭಾ ಜುವೆಲರ್ಸ್ ಮಂಗಳೂರಿನ ಹಂಪನಕಟ್ಟೆ ಬಡಾವಣೆಯ ಒಂದು ಪ್ರಸಿದ್ಧ ಚಿನ್ನಾಭರಣದ ಮಳಿಗೆ. ನಗರದ ಜನದಟ್ಟಣೆಯ ಮಾರುಕಟ್ಟೆ ಪ್ರದೇಶದಲ್ಲಿ ಹವಾನಿಯಂತ್ರಿತ ವ್ಯವಸ್ಥೆಯೊಂದಿಗೆ ಝಗಝಗಿಸುವ ದೀಪಗಳೊಂದಿಗೆ ಅಲಂಕಾರಗೊಂಡಿರುವ ಈ ಉದ್ಯಮವೇ ಒಂದು ವೈಭವದ ಲೋಕ. ಊರಿನ ಇತರ ಯಾವುದೇ ಅಂಗಡಿಯೂ ಸರಿಗಟ್ಟಲಾರದಷ್ಟು ಆಭರಣಗಳ ಮೇಳ ಇಲ್ಲಿ ಎಂದರೆ ಅತಿಶಯೋಕ್ತಿಯಲ್ಲ. ಈ ಬಂಗಾರದ ಮಳಿಗೆಯಲ್ಲಿ ವರ್ಷಪೂರ್ತಿ ಒಂದಿಲ್ಲೊಂದು ಕಾರಣದಿಂದ ಚಿನ್ನದ ಆಭರಣಗಳ ಖರೀದಿಯ ಭರಾಟೆ ನಡೆದೇ ಇರುತ್ತದೆ. ಅದರಲ್ಲೂ ವಿವಾಹ ಹಾಗೂ ಹಬ್ಬಗಳ ಕಾಲಕ್ಕೆ ಮುನ್ನ ಬಂಗಾರದ ವ್ಯಾಪಾರ ಮತ್ತಷ್ಟು ಅಧಿಕಗೊಳ್ಳುವುದು ಸಾಮಾನ್ಯ. ಇತ್ತೀಚಿನ ವರ್ಷಗಳಲ್ಲಿ ಚಿನ್ನವನ್ನು ಖರೀದಿಸುವುದು ಹಣವಂತರಿಗೆ ಒಂದು ಹವ್ಯಾಸವೇ ಆಗಿಬಿಟ್ಟಿದೆ. ಅಕ್ಷಯ ತೃತೀಯ ಎಂಬ ಹೊಸ ಸಂಪ್ರದಾಯದಲ್ಲಿ ಗ್ರಾಹಕರು ಸಾಲವನ್ನು ಮಾಡಿಯಾದರೂ ಬಂಗಾರವನ್ನು ಖರೀದಿಸುವ ಹವ್ಯಾಸವನ್ನು ಬೆಳೆಸಿಕೊಂಡಿರುವುದು ಅಚ್ಚರಿಯ ಸಂಗತಿ. ಆಷಾಢ ಮಾಸದಲ್ಲಿ ಚಿನ್ನದ ಆಭರಣಗಳ ವಹಿವಾಟು ತುಸು ಕಡಿಮೆ ಇರುವುದಾದರೂ ಇತರ ಕೋಮಿನ ಶ್ರೀಮಂತರಿಗೆ ಈ ಪರಿಮಿತಿ ಅನ್ವಯಿಸಲಾಗುವುದಿಲ್ಲ. ಒಟ್ಟಿನಲ್ಲಿ ಕೆಲ ನಂಬಿಕಸ್ಥ ವ್ಯಾಪಾರಿಗಳಿಗೆ ತಮ್ಮ ವ್ಯವಹಾರದಲ್ಲಿ ಯಾವ ಕುಂದು ಕಾಣುವುದಿಲ್ಲ. ಬಂಗಾರದ ವ್ಯಾಪಾರಿಗಳ ಮಟ್ಟಿಗಂತೂ ನಂಬಿಕೆಯೇ ತಮ್ಮ ಉದ್ಯಮದ ಜೀವಾಳ. ಚಿನ್ನದ ಬೆಲೆ ನಭದೆತ್ತರಕ್ಕೆ ಏರಿದರೂ ನಭಾ ಜ್ಯುವೆಲರ್ಸ್ ಚಿನ್ನದ ಮಳಿಗೆಯಲ್ಲಿ ವರ್ಷ ಪೂರ್ತಿಯೂ ಖರೀದಿಯ ಭರಾಟೆ. ಈ ಉದ್ಯಮವು ಕೆಲ ತಲೆಮಾರುಗಳಿಂದ ಉಳಿಸಿ ಬೆಳೆಸಿಕೊಂಡು ಬಂದಿರುವ ಗ್ರಾಹಕರ ನಂಬಿಕೆಯೇ ಇವರ ಯಶಸ್ಸಿಗೆ ಬಂಡವಾಳ ಎನ್ನಬಹುದು. ಲಕ್ಷಾಂತರ ಅಥವಾ ಕೋಟ್ಯಾಂತರ ರೂಪಾಯಿಗಳ ಬಂಗಾರ ತುಂಬಿದ ಸ್ಥಳವೆಂದ ಮೇಲೆ ಅಲ್ಲಿ ಸುರಕ್ಷತಾ ವ್ಯವಸ್ಥೆಯ ಬಗ್ಗೆ ಹೆಚ್ಚು ಹೇಳಬೇಕಿಲ್ಲ. ಬಂದವರಿಗೆಲ್ಲ ಬಾಗಿಲಿನಲ್ಲಿ ಸಲಾಮು ಹೊಡೆಯುವ ಕರಿಟೋಪಿಯ ಗೂರ್ಖಾನಿಂದ ಹಿಡಿದು ಆಪತ್ತಿನ ವೇಳೆಯಲ್ಲಿ ಅಬ್ಬರಿಸುವ ಎಲೆಕ್ಟ್ರಾನಿಕ್ ಸೈರನ್ನ ಸುರಕ್ಷತೆವರೆಗೆ ಎಚ್ಚರಿಕೆಯ ವ್ಯವಸ್ಥೆ ಆ ಚಿನ್ನದಂಗಡಿಯಲ್ಲಿ ತುಂಬಿದೆ. ದ್ವಾರಪಾಲಕನ ಬಳಿ ಸಿದ್ಧವಿರುವ ದೊಡ್ಡ ಗಾತ್ರದ ಬಂದೂಕವು ಎಚ್ಚರಿಸುವುದಿರಲಿ, ಸಣ್ಣ ಪುಟ್ಟ ಖರೀದಿದಾರರಿಗೆ ಒಳಬರಲು ಆತಂಕಕ್ಕೆ ಕಾರಣವಾಗುವುದೂ ಉಂಟು. ಆಧುನಿಕ ಮಳಿಗೆ ಎಂದ ಮೇಲೆ ಹದ್ದಿನ ಕಣ್ಣಿನ ಸಿಸಿ ಕ್ಯಾಮೆರಾಗಳಿಗೂ ಅಲ್ಲಿ ಕೊರತೆಯಿಲ್ಲ. 3 ಮಹಡಿಗಳ ಕಟ್ಟಡವಾದ ಈ ಉದ್ಯಮದ ಮೇಲಣ ಅಂತಸ್ತಿನಲ್ಲಿ ಲಕ್ಷಾಂತರ ರೂಪಾಯಿಗಳ ಆಭರಣಗಳನ್ನು ಪ್ರದರ್ಶನ ಕಪಾಟಿನಲ್ಲಿ ಆಕರ್ಷಕವಾಗಿ ಜೋಡಿಸಲಾಗಿದೆ. ಅದರ ಬಳಿ ಅದನ್ನು ಕಾದುಕೊಳ್ಳುವ ಅಂಗಡಿಯ ಸಹಾಯಕರಾರೂ ಇಲ್ಲದಿರುವುದು ಆ ಮಳಿಗೆಯ ಒಂದು ವಿಶೇಷ. ಗ್ರಾಹಕರ ಕಣ್ಣಿಗೆ ಅಂಗಡಿಯವರಾರೂ ಕಾಣದಿದ್ದರೂ 3-4 ಕೋನಗಳಿಂದ ಅಲ್ಲಿನ ವಿದ್ಯಮಾನಗಳನ್ನು ಸದಾ ರವಾನಿಸುವ ವಿಡಿಯೋ ಕ್ಯಾಮೆರಾಗಳು ಎಚ್ಚರವಾಗಿಯೇ ಇರುತ್ತವೆ. ಗ್ರಾಹಕರ ಎಲ್ಲ ಚಲನವಲನಗಳನ್ನು ರಕ್ಷಣಾ ವಿಭಾಗದವರು ಕಣ್ಣಲ್ಲಿ ಕಣ್ಣಿಟ್ಟು ಗೌಪ್ಯವಾಗಿಯೇ ನೋಡುತ್ತಿರುತ್ತಾರೆ. ಹಾಗೆಂದು ಯಾರಾದರೂ ತೆರೆದ ಕಪಾಟಿಗೆ ಕೈ ಹಾಕಿದರೆ ಕೆಳಗಿನ ಅಂತಸ್ತಿನಲ್ಲಿ ಕುಳಿತ ಮಾಲೀಕನಿಗೆ ಕೂಡಲೇ ಸಂದೇಶ ತಲುಪಿಸುವ ಎಲೆಕ್ಟ್ರಾನಿಕ್ ಸಾಧನವೊಂದು ನಾಯಿ ಮರಿಯಂತೆ ಕೈಗುಟ್ಟಲು ಪ್ರಾರಂಭಿಸುತ್ತದೆ.
ಪ್ರದರ್ಶಿತ ಆಭರಣಗಳ ಮೇಲೆ ಅವುಗಳ ಬೆಲೆಯನ್ನು ನಮೂದಿಸಲಾಗಿದ್ದು, ಅದನ್ನು ಬಯಸುವವರು ಗುಂಡಿ ಒತ್ತಿದರೆ ಸಾಕು, ಮಾರಾಟ ಸಹಾಯಕರು ಕ್ಷಣಾರ್ಧದಲ್ಲಿ ಪ್ರತ್ಯಕ್ಷರಾಗುತ್ತಾರೆ. ಅಂತೂ ರಾಮರಾಜ್ಯದಂತೆ ತೆರೆದಿಟ್ಟ ರತ್ನಾಭರಣಗಳಾದರೂ ಅಲ್ಲಿ ಜಟಾಯು ಕಣ್ಣುಗಳ ತೀಕ್ಷ್ಣ ಅವಲೋಕನ ಪ್ರತಿ ಕ್ಷಣದಲ್ಲಿಯೂ ಹರಡಿರುತ್ತದೆ ಎಂಬುದು ಬಹುಪಾಲು ಗ್ರಾಹಕರು ಬಲ್ಲ ಸಂಗತಿ. ಒಟ್ಟಾರೆ ನವನವೀನ ಪರಿಸರದಲ್ಲಿ ನಯನ ಮನೋಹರ ಆಕರ್ಷಣೆಗಳಿಂದ ಸಜ್ಜಿತವಾಗಿರುವ ನಭಾ ಜುವೆಲರ್ಸ್ ಆಭರಣಗಳ ಒಂದು ಕಿನ್ನರ ಲೋಕ ಎಂದು ಹೇಳಬಹುದು. ಪ್ರತಿದಿನವೂ ನಡೆಯುವ ಲಕ್ಷಾಂತರ ರೂಪಾಯಿಗಳ ವಹಿವಾಟಿನೊಂದಿಗೆ ಅಲ್ಲಿಗೆ ಬಂದು ಹೋಗುವ ಗ್ರಾಹಕರು ಅಪಾರ. ಅಂತೆಯೇ ಅಂಗಡಿ ಸದಾ ಜನಜಂಗುಳಿಯ ಒಂದು ಜಾತ್ರೆಯಂತೆ ಕಾಣುತ್ತಿರುತ್ತದೆ. ಅಂಗಡಿಯ ಬಳಿ ರಸ್ತೆಯಂಚಿಗೆ ಬಂದು ನಿಂತ ಬೆಲೆಬಾಳುವ ಐಷಾರಾಮಿ ಕಾರಿನಿಂದ ಇಬ್ಬರು ಶ್ರೀಮಂತ ಬುರ್ಖಾದಾರಿ ಮಹಿಳೆಯರು ಹೊರಕ್ಕೆ ಬಂದು ಕಾರಿನಿಂದ ಯಾವುದೋ ವಸ್ತುವನ್ನು ಹೊರಕ್ಕಿಳಿಸಲು ಪ್ರಯಾಸ ಪಡುತ್ತಿರುವುದು ಕಂಡುಬಂತು. ಸಲಾಮು ಹೊಡೆಯಲು ಸಿದ್ಧನಾಗಿ ಹೊರಬಾಗಿಲಿನಲ್ಲಿ ನಿಂತಿದ್ದ ಗೂರ್ಖಾ ಇದನ್ನು ಗಮನಿಸಿ ಆ ಮಹಿಳೆಯರ ಸಹಾಯಕ್ಕಾಗಿ ಕಾರಿನ ಬಳಿ ಸಾಗಿದ. ಒಬ್ಬ ಮಹಿಳೆ ಪುಟ್ಟ ಮಕ್ಕಳನ್ನು ಸಾಗಿಸುವ ತಳ್ಳುಗಾಡಿಯಾದ ಪ್ಯಾರಾಂಬುಲೇಟರನ್ನು ಕಾರಿನಿಂದ ಹೊರತೆಗೆಯಲು ಪ್ರಯತ್ನಿಸುತ್ತಿದ್ದಳು. ಮನೆಗೆಲಸದ ಆಳಿನಂತೆ ತೋರುತ್ತಿದ್ದ 10 ವರ್ಷದ ಬಾಲಕಿಯೊಬ್ಬಳು ಅವಳಿಗೆ ಸಹಾಯ ಮಾಡುತ್ತಿದ್ದಳು. ಮತ್ತೊಬ್ಬ ಮಹಿಳೆ ಪುಟ್ಟದಾದ ಕೂಸೊಂದನ್ನು ತನ್ನ ಕೈಗಳಲ್ಲಿ ಹಿಡಿದಿದ್ದು ಸಹಾಯಕ್ಕಾಗಿ ಬಂದ ಗೂರ್ಖನಿಗೆ ಕೃತಜ್ಞತೆಯನ್ನು ಸೂಚಿಸುತ್ತಾ ತಳ್ಳುಗಾಡಿಯನ್ನು ಹೊರಗೆಳೆಯುವಾಗ, ಕಾರಿನ ಸೀಟು ಹರಿದೀತು, ಜೋಪಾನ ಎಂದು ಹೇಳುವುದನ್ನು ಆಕೆಯು ಮರೆಯಲಿಲ್ಲ. ತುಸು ದೊಡ್ಡದಾದ ಆ ತಳ್ಳುಗಾಡಿಯನ್ನು ಪ್ರಯಾಸದಿಂದಲೇ ಹೊರತೆಗೆದಾಗ ತನ್ನ ಪುಟ್ಟ ಮಗುವನ್ನು ಅದರಲ್ಲಿ ಮಲಗಿಸಿದ ತಾಯಿ ಗಾಡಿಯನ್ನು ತನ್ನ ವಶಕ್ಕೆ ಪಡೆದುಕೊಂಡಳು. ಮತ್ತೊಬ್ಬ ಮಹಿಳೆ ತನ್ನ ಕೈಚೀಲವನ್ನು ಆ ಬಾಲಕಿಯ ಕೈಗಿತ್ತು ತಾನೇ ಚಲಾಯಿಸಿಕೊಂಡು ಬಂದ ಕಾರಿನ ಬಾಗಿಲನ್ನು ಭದ್ರಪಡಿಸಿ ಅಂಗಡಿಯ ಒಳಕ್ಕೆ ಬಂದಳು. ರಸ್ತೆಯ ಬದಿಯಿಂದಲೂ ಕಾಲು ಹಾದಿಯ ತನಕ ನಯವಾದ ಹಾಸುಗಲ್ಲುಗಳಿಂದ ಸಮಗೊಳಿಸಿದ್ದ ಕಾರಣ ತಳ್ಳುಗಾಡಿಯು ನೇರವಾಗಿ ಗಾಜಿನ ಬಾಗಿಲನ್ನು ದಾಟಿಕೊಂಡು ಸರಾಗವಾಗಿ ಒಳನಡೆಯಿತು. ಒಳಗಣ ವಿಶಾಲ ಹಜಾರದ ಕುರ್ಚಿಯೊಂದರಲ್ಲಿ ಆ ಕೆಲಸದ ಬಾಲಕಿಯನ್ನು ಕುಳ್ಳಿರಿಸಿ ತಳ್ಳುಗಾಡಿಯನ್ನು ಅವಳ ಬಳಿ ಬಿಟ್ಟು ಮಗುವಿನ ಬಗ್ಗೆ ಜಾಗ್ರತೆ ವಹಿಸುವಂತೆ ಸೂಚಿಸಿದ ಮಹಿಳೆಯರು ಆಭರಣಗಳ ಕಪಾಟಿನತ್ತ ಮುನ್ನಡೆದರು. ಉರ್ದು ಭಾಷೆಯನ್ನು ನಿರರ್ಗಳವಾಗಿ ಮಾತನಾಡಬಲ್ಲ ಅಂಗಡಿಯ ಮಾಲೀಕ ಶ್ರೀನಿವಾಸ ಉಡುಪರೆ ಸ್ವತಃ ಈ ಮಹಿಳೆಯರ ಸೇವೆಗೆ ಬಂದು ನಿಂತು ಅವರ ಅವಶ್ಯಕತೆಗೆ ನೆರವಾದರು. ಮದುವೆ ಸಮಾರಂಭವೊಂದಕ್ಕಾಗಿ ಆಭರಣಗಳನ್ನು ಖರೀದಿಸಲು ಬಂದಿದ್ದ ಆ ಮಹಿಳೆಯರು ನಗರದ ಪ್ರಸಿದ್ಧ ವರ್ತಕರಾದ ಆಜಾದ್ ಮೋಟಾರ್ಸ್ ಉದ್ಯಮದ ಮಾಲೀಕರ ಮನೆಯವರು ಎಂದು ತಿಳಿದಾಗ ಉಡುಪರಿಗೆ ಹೆಚ್ಚಿನ ಸಂತೋಷವೇ ಆಗಿತ್ತು. ನಗರದಲ್ಲಿನ ಪ್ರಸಿದ್ಧ ಬಸ್ ಕಂಪನಿಯ ಮಾಲೀಕರಾದ ಸಭ್ಯ ನಾಗರಿಕರೆನಿಸಿದ್ದ ಆಜಾದರನ್ನು ಚೆನ್ನಾಗಿಯೇ ಬಲ್ಲ ಉಡುಪರು ಆಜಾದರ ಆರೋಗ್ಯದ ಬಗ್ಗೆ ವಿಚಾರಿಸಿ ನಂತರ ಆಭರಣಗಳ ಪೆಟ್ಟಿಗೆಗಳನ್ನು ಒಂದೊಂದಾಗಿ ಮೇಜಿನ ಮೇಲೆ ಹರಡಿದರು. ತಮ್ಮ ಅಂಗಡಿಯಲ್ಲಿನ ಬಹು ದುಬಾರಿ ಬೆಲೆಯ ಆಭರಣಗಳನ್ನು ಮಾತ್ರ ತೋರುತ್ತಾ ಉಡುಪರು ತಮ್ಮ ಸಂಭಾಷಣೆಯನ್ನು ಮುಂದುವರಿಸಿ ಮದುವೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸಿದ್ದರು. ಬೆಂಗಳೂರಿನ ಪ್ರಸಿದ್ಧ ವರ್ತಕರ ಕುಟುಂಬದ ಸುಂದರ ಹೆಣ್ಣೊಂದನ್ನು ಅವರು ತಮ್ಮ ಮನೆಗೆ ಸೊಸೆಯಾಗಿ ತಂದುಕೊಳ್ಳುತ್ತಿದ್ದ ಬಗ್ಗೆ ಆ ಮಹಿಳೆಯರು ಹೆಮ್ಮೆಯಿಂದ ತಿಳಿಯಪಡಿಸಿದರು. ಮನೆ ತುಂಬಿಸಿಕೊಳ್ಳುವ ಸೊಸೆಯ ಮೈಮೇಲೆ ತಮ್ಮ ಅಂತಸ್ತಿಗೆ ತಕ್ಕಂತಹ ಬಂಗಾರವನ್ನು ಹಾಕಲು ಅವರು 3-4 ಲಕ್ಷ ರೂಪಾಯಿಗಳ ಒಡವೆ ಖರೀದಿಸುವ ಉದ್ದೇಶವನ್ನು ತಿಳಿಸಿದಾಗ ಒಳಗೊಳಗೆ ಹಿಗ್ಗಿ ಹೋದರಾದರೂ ಉಡುಪರು ಅದನ್ನು ಹೊರಗೆ ತೊರಗೋಡಲಿಲ್ಲ. ಅರ್ಧ ಗಂಟೆಯ ವ್ಯವಹಾರದ ನಡುವೆ ಉಡುಪರು 2 ಬಾರಿ ಮಹಿಳೆಯರಿಗೆ ತಂಪು ಪಾನೀಯದ ಸಮಾರಾಧನೆ ಮಾಡಿ ಸಹಾಯಕಿ ಬಾಲಕಿಗೆ ಐಸ್ ಕ್ರೀಮನ್ನು ಸಹ ತರಿಸಿಕೊಟ್ಟರು. ಹಾಲುಗಲ್ಲದ ಹಸುಳೆಗೆ ಮಾತ್ರ ಅದರ ತಾಯಿಯೇ ತನ್ನೊಡನೆ ತಂದಿದ್ದ ಫೀಡಿಂಗ್ ಬಾಟಲಿನಿಂದ ಒಮ್ಮೆ ಹಾಲನ್ನು ನೀಡಿ ಬಂದಳು. 4 ನೆಕ್ಲೆಸ್ಗಳು, 8 ಹರಳಿನ ಬಳೆಗಳು, 4 ಸಾದಾ ಸರಗಳು ಮತ್ತು 4 ಜೊತೆ ಓಲೆಗಳನ್ನು ಆಯ್ಕೆ ಮಾಡಿದ ಆ ಮಹಿಳೆಯರು ಉಡುಪರ ಬಳಿ, ನಿಮ್ಮಲ್ಲಿ ಮುಸ್ಲಿಂ ಶೈಲಿಯ ಆಭರಣಗಳು ತುಂಬಾ ಕಡಿಮೆ ನಮೂನೆಗಳಿವೆ ಎಂದು ಕೊರತೆಯನ್ನು ಸಹ ವ್ಯಕ್ತಪಡಿಸಿದರು. ಉಡುಪರು ಅವರ ಸಲಹೆಯನ್ನು ದೇಶಾವರಿ ನಗೆಯೊಂದಿಗೆ ಸ್ವೀಕರಿಸಿ, ಮುಂದಿನ ವಾರ ನಮ್ಮ ಅಂಗಡಿಗೆ ಹೊಸ ಮಾಲು ಬರಲಿದೆ ಎಂದು ಅವರನ್ನು ಸಮಾಧಾನಪಡಿಸಿದರು. ಉಡುಪರು ಒಂದು ವೇಳೆ ಹೊಸ ಮಾಲನ್ನು ತರುವುದಾದರೆ ಆ ಮಹಿಳೆಯರು ತಮ್ಮ ಬೀಗರಿಗೂ ಇಲ್ಲಿಯೇ ಒಡವೆ ಖರೀದಿಸುವಂತೆ ಸೂಚಿಸಬಹುದೆಂದು ತಿಳಿಸಿದಾಗ ಉಡುಪರಿಗೆ ತಮ್ಮ ಆನಂದವನ್ನು ಮೆಟ್ಟಿ ನಿಲ್ಲಲಾಗದೆ ಅವರಿಗೆ ಆಭರಣಗಳನ್ನು ತರಿಸುವ ಆಶ್ವಾಸನೆಯನ್ನು ವಂದನೆಗಳೊಂದಿಗೆ ನೀಡಿದರು. ಮಹಿಳೆಯರು ಆಭರಣಗಳ ಆಯ್ಕೆಯನ್ನು ಪೂರೈಸಿದ್ದರಾದರೂ 2 ನೆಕ್ಲೆಸ್ಗಳ ಬಗ್ಗೆ ಮಾತ್ರ ಇನ್ನೂ ತೀರ್ಮಾನಕ್ಕೆ ಬಂದಿರಲಿಲ್ಲ. ಕೊರಳು ತುಂಬುವ ಝಗಜಗಿಸುತ್ತಿದ್ದ 2 ನೆಕ್ಲೆಸ್ಗಳಲ್ಲಿ ಒಂದು ಪಾರಂಪರಿಕ ಶೈಲಿಯಲ್ಲಿ ಕೂಡಿದ್ದು ನೋಡುಗರ ಮನ ಸೂರೆಗೊಳ್ಳುತ್ತಿತ್ತು. ಈ ಇಬ್ಬರು ಮಹಿಳೆಯರು ಆಧುನಿಕ ವಿನ್ಯಾಸದ ಆಭರಣಗಳನ್ನು ಮೆಚ್ಚಿದ್ದರಾದರೂ ಮನೆಯಲ್ಲಿದ್ದ ಅವರ ವೃದ್ಧ ತಾಯಿಯು ಎಲ್ಲವನ್ನೂ ಒಪ್ಪಿಯಾರೆ ಎಂಬ ಪ್ರಶ್ನೆ ಅವರನ್ನು ಕಾಡುತ್ತಿತ್ತು. ಈ ವಿಷಯದಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳುವ ಸಾಹಸವನ್ನು ಅವರು ಮಾಡದೆ ನೆಕ್ಲೆಸ್ನ ಖರೀದಿಯನ್ನು ತುಸು ಮುಂದಕ್ಕೆ ತಳ್ಳಿಹಾಕಿದ್ದರು. ಇಂದಿನಂತೆ ಅಂದು ಮೊಬೈಲ್ ಫೋನುಗಳು ಉದಯಿಸಿಲ್ಲವಾಗಿದ್ದು ಅದರ ಮೂಲಕ ಛಾಯಾಚಿತ್ರವನ್ನು ರವಾನಿಸಿ ಅಭಿಪ್ರಾಯವನ್ನು ಪಡೆಯುವ ಅವಕಾಶವೂ ಅಂದು ಲಭ್ಯವಿರಲಿಲ್ಲ. ಅವರಲ್ಲಿ ಒಬ್ಬ ಮಹಿಳೆಗೆ ಉಪಾಯವೊಂದು ಹೊಳೆದು ಕೂಡಲೇ ಮನೆಗೆ ಫೋನು ಮಾಡಿ ಆಜಾದರೊಂದಿಗೆ ಅವರ ಅಭಿಪ್ರಾಯವನ್ನು ಪಡೆದದ್ದು ಸಹ ಪ್ರಯೋಜನಕ್ಕೆ ಬರಲಿಲ್ಲ. ಆಜಾದರು ಅತ್ತ ಕಡೆಯಿಂದ ಮಹಿಳೆಯ ಬಳಿ ಮಾತನಾಡಿ ಈ ವಿಷಯದಲ್ಲಿ ವೃಥಾ ತಮ್ಮನ್ನು ಎಳೆಯದಿರುವಂತೆ ನುಣುಚಿಕೊಂಡು ತಾವು ಬಹಳ ಗಡಿಬಿಡಿಯಲ್ಲಿರುವುದಾಗಿಯೂ ಅಂಗಡಿ ಮಾಲೀಕ ಉಡುಪರಿಗೆ ತಮ್ಮ ವಂದನೆಗಳನ್ನು ತಿಳಿಸಬೇಕಂತಲೂ ಮಹಿಳೆಯ ಬಳಿ ತಿಳಿಸಿದ್ದೇ ಉಡುಪರಿಗೆ ಬಂದ ಲಾಭವಾಗಿತ್ತು. ಒಟ್ಟಾರೆ ಆ ಮಹಿಳೆಯರು ಆ ನೆಕ್ಲೆಸ್ ಬಗ್ಗೆ ತಾವು ತೀರ್ಮಾನವನ್ನು ತೆಗೆದುಕೊಳ್ಳದೆ ಅನಾರೋಗ್ಯದಿಂದಿರುವ ಅವರ ತಾಯಿಯು ಗುಣಮುಖರಾದ ಮೇಲೆ ಮತ್ತೆ ಬಂದು ಅದನ್ನು ಖರೀದಿಸುವುದಾಗಿ ತಿಳಿಸಿ ಆಯ್ಕೆ ಮಾಡಿದ್ದ ಆಭರಣಗಳ ಮೊತ್ತವನ್ನು ಲೆಕ್ಕ ಹಾಕುವಂತೆ ಉಡುಪರಿಗೆ ತಿಳಿಸಿದರು. ವಿವಾದದ ನೆಕ್ಲೆಸ್ಸನ್ನು ಬಿಟ್ಟು ಉಳಿದ ಆಭರಣಗಳನ್ನು ಲೆಕ್ಕ ಹಾಕಿದಾಗ ಒಟ್ಟಾರೆ ಮೊತ್ತವು 4,30,000 ತಲುಪಿತ್ತು. ಆ ಮಹಿಳೆಯರು ತಾವು 1 ಲಕ್ಷ ರೂಪಾಯಿ ಹಣವನ್ನು ಮಾತ್ರ ತಂದಿರುವುದಾಗಿಯೂ ಉಳಿದ ಹಣಕ್ಕೆ ಚೆಕ್ಕನ್ನು ನೀಡುವುದಾಗಿಯೂ ವಿನಂತಿಸಿಕೊಂಡರು. ಉಡುಪರು ಅದಕ್ಕೆ ಒಪ್ಪಿಕೊಂಡಿದ್ದರು. ಸುಮಾರು 80,000 ರೂಪಾಯಿಗಳ ನೆಕ್ಲೆಸ್ ವ್ಯಾಪಾರವು ಕೈತಪ್ಪಿ ಹೋಯಿತಲ್ಲ ಎಂಬ ಕೊರಗು ಉಡುಪರನ್ನು ಕಾಡತೊಡಗಿತ್ತು. ಗಿರಾಕಿಗಳ ಮನೋಭಾವವನ್ನು ಚೆನ್ನಾಗಿ ಬಲ್ಲ ಅವರು ಈಗ ಮುಂದೂಡಲು ಅವಕಾಶ ನೀಡಲಿಲ್ಲ. ಸಮಸ್ಯೆಗೆ ಏನಾದರೂ ಉತ್ತರವನ್ನು ಹುಡುಕುವ ಲೆಕ್ಕಾಚಾರದಲ್ಲಿದ್ದಾಗಲೇ ಮಹಿಳೆಯು ಸೂಚಿಸಿದ ಸಲಹೆಯು ಅವರಿಗೂ ಸಮಾಧಾನದ್ದಾಗಿತ್ತು. ಅಂತೆಯೇ ಆಕೆ ಚೆಕ್ ಬರೆಯಲು ಮುಂದಾದಾಗ ಇನ್ನೊಬ್ಬ ಮಹಿಳೆ ಅವಳನ್ನು ತಡೆದು ತನ್ನ ಸಲಹೆಯನ್ನು ನೀಡಿದಳು. ತಾನು ಇಲ್ಲಿಯೇ ಇದ್ದು ಉಳಿದ ಆಭರಣಗಳನ್ನು ಪ್ಯಾಕ್ ಮಾಡಿಸುವುದಾಗಿಯೂ, ಆ ವೇಳೆಗೆ ಮತ್ತೊಬ್ಬಳು ಎರಡೂ ನೆಕ್ಲೆಸ್ಗಳನ್ನು ಮನೆಗೆ ತೆಗೆದುಕೊಂಡು ಹೋಗಿ ಅಮ್ಮನ ಬಳಿ ಒಪ್ಪಿಗೆ ಪಡೆದು ಬರುವಂತೆಯೂ ಆ ಸಲಹೆಯಾಗಿತ್ತು. ಅಂತೆಯೇ ಆಜಾದರ ಮಡದಿ ತನ್ನ ಹಣದ ಚೀಲವನ್ನು ಮತ್ತೊಬ್ಬಳ ಕೈಗಿತ್ತು ಆಯ್ಕೆ ಮಾಡಿದ್ದ ಎಲ್ಲ ಆಭರಣಗಳನ್ನು ಉಡುಪರ ವಶಕ್ಕೊಪ್ಪಿಸಿ ಕೇವಲ 2 ನೆಕ್ಲೆಸ್ಗಳ ಜೊತೆ ಹೊರಹೊರಟಳು. ಹೊರಹೊರಡುವಾಗ ಮಗುವಿನ ಯೋಗಕ್ಷೇಮವನ್ನು ಒಮ್ಮೆ ಗಮನಿಸಿದ್ದೇ ಅಲ್ಲದೆ ಆ ಬಾಲಕಿಗೆ ಕೆಲ ಸಲಹೆಯನ್ನು ನೀಡಲು ಆಕೆ ಮರೆಯಲಿಲ್ಲ. ತಂಗಿಯನ್ನು ಬೇಗ ಬರುವಂತೆಯೂ ಈ ಜನಜಂಗುಳಿಯ ಅಂಗಡಿಯಲ್ಲಿ ತನ್ನನ್ನು ಒಂಟಿಯಾಗಿ ಬಹಳ ಹೊತ್ತು ಬಿಡಬಾರದೆಂದು ತಿಳಿಸಿದಳು. ಆಗ ಉಡುಪರು ಆ ಬಗ್ಗೆ ಏನೂ ಚಿಂತಿಸಬಾರದೆಂದು ತಿಳಿಸಿ ಆಕೆಯನ್ನು ಪಕ್ಕದ ತಮ್ಮ ಖಾಸಗಿ ಕೋಣೆಯಲ್ಲಿ ಕೂಡಿಸಿ ಹೊರಬಂದರು. ಬಾಲಕಿಯು ಮಾತ್ರ ತನ್ನ ಜಾಗದಲ್ಲಿಯೇ ಇರುವಂತೆ ಅವಳು ತಿಳಿಸಿ ತನ್ನ ಹಣದ ಚೀಲದೊಡನೆ ಖಾಸಗಿ ಕೋಣೆಯ ಒಳಹೋದಳು. ಉಡುಪರು ಆ ಮಹಿಳೆಯರು ಆಯ್ಕೆ ಮಾಡಿದ್ದ ಆಭರಣಗಳನ್ನು ಅದರಷ್ಟೇ ಆಕರ್ಷಕವಾದ ಪೆಟ್ಟಿಗೆಗಳಲ್ಲಿ ರಕ್ಷಿಸಿಟ್ಟು ಒಂದೊಂದನ್ನು ಒಂದೊಂದು ಪ್ರತ್ಯೇಕ ಪ್ಲಾಸ್ಟಿಕ್ ಚೀಲಗಳಲ್ಲಿ ಹಾಕಿ ತಮ್ಮ ಸಹಾಯಕರಿಗೆ ನೀಡಿ ಅವುಗಳನ್ನು ಪ್ರತ್ಯೇಕವಾಗಿ ಇಡುವಂತೆ ಸೂಚನೆ ನೀಡಿದರು. ಉತ್ತಮ ದರ್ಜೆಯ ಗ್ರಾಹಕರಿಗಾಗಿಯೇ ಕೊಡುಗೆಗಾಗಿ ಮಾಡಿಸಿಟ್ಟ ಲಕ್ಷ್ಮಿಯ ಬೆಳ್ಳಿ ನಾಣ್ಯವನ್ನು ಮುಸಲ್ಮಾನರು ಇಷ್ಟಪಡುವುದಿಲ್ಲವಾಗಿ ಅವರಿಗೆ ಅದರ ಬದಲು ಸೊಂಟಕ್ಕೆ ಸಿಕ್ಕಿಸಿಕೊಳ್ಳುವ ಬೆಳ್ಳಿಯ ಕೀಲಿಕೈ ಜೋಂಪೆಯ ಕೊಂಡಿಯನ್ನು ಒಂದರ ಬದಲು ಎರಡು ಮೂರನ್ನು ತೆಗೆದಿಟ್ಟರು. ಮದುವೆ ಕಾಲವಾದ ಕಾರಣ ಅಂಗಡಿಯಲ್ಲಿ ಗಿರಾಕಿಗಳು ಅಧಿಕವಾಗಿದ್ದು ಉಡುಪರೆ ಸ್ವತಃ ಮತ್ತೆರಡು ಗಿರಾಕಿಗಳಿಗೆ ವ್ಯಾಪಾರ ಕುದುರಿಸಿದರು. ಸುಮಾರು ಅರ್ಧ ಗಂಟೆಯ ನಂತರ ಅವರು ತುಸು ವಿರಾಮ ದೊರೆತಾಗ ತಮ್ಮ ಕುರ್ಚಿಯಲ್ಲಿ ಬಂದು ವಿರಮಿಸಿದರು. ಮೂಲೆಯಲ್ಲಿದ್ದ ತಳ್ಳುಗಾಡಿಯ ಮಗುವನ್ನು ನೋಡಿಕೊಳ್ಳುತ್ತಿದ್ದ ಬಾಲಕಿ ಕುಳಿತಲ್ಲಿಯೇ ನಿದ್ದೆ ಹೋಗಿಬಿಟ್ಟಿದ್ದಳು. ಆಯಾಸಗೊಂಡಿದ್ದ ಅವರು ತಮ್ಮ ಖಾಸಿಗೆ ಕೋಣೆಗೆ ತೆರಳಿ ವಿರಮಿಸಲು ಯೋಚಿಸಿದರಾದರೂ ಅಲ್ಲಿ ಕುಳಿತಿದ್ದ ಮಹಿಳೆಯಿಂದಾಗಿ ಅವರು ತುಸು ಸಂಕೋಚಗೊಂಡರು. ಹೇಗಾದರಾಗಲಿ ಒಮ್ಮೆ ತುಸು ನೀರಾದರೂ ಕುಡಿದು ಬರೋಣವೆಂದು ಅವರು ತಮ್ಮ ಕೋಣೆಯತ್ತ ನಡೆದರು.
ಒಳಗೆ ಬಂದ ಅವರಿಗೆ ಆ ಮಹಿಳೆಯು ಕಾಣದಿದ್ದಾಗ ಕಸಿವಿಸಿಯಾಯಿತು. ಮತ್ತಷ್ಟು ಒಳಗಿದ್ದ ತಮ್ಮ ಖಾಸಗಿ ಶೌಚಾಲಯಕ್ಕೆ ಅವಳು ಹೋಗಿರಬಹುದೆನಿಸಿದರೂ ಅಲ್ಲಿ ಅವಳನ್ನು ಹುಡುಕುವ ಸಾಹಸವನ್ನು ಅವರು ಮಾಡಲಿಲ್ಲ. ಕಡೆಗೆ ತಮ್ಮ ಅಂಗಡಿಯ ಮಹಿಳೆಯೊಬ್ಬಳನ್ನು ಒಳಗೆ ಆ ಮಹಿಳೆ ಇರಬಹುದೇ ಎಂದು ನೋಡುವಂತೆ ಮೆಲ್ಲಗೆ ತಿಳಿಸಿದರು. ಅವರ ಸಹಾಯಕಿ ಒಳಹೊಕ್ಕು ಅಲ್ಲಿ ಯಾರೂ ಇಲ್ಲದಿರುವುದರ ಬಗ್ಗೆ ಖಾತರಿ ಮಾಡಿದಾಗ ಮತ್ತೆ ಅವರು ಮಗುವಿನ ಬಳಿ ಇರಬಹುದೆಂದು ಹುಡುಕಲು ಪ್ರಯತ್ನಿಸಿದರು. ಅಲ್ಲಿಯೂ ಆ ಮಹಿಳೆ ಕಾಣದಿದ್ದಾಗ ಅವರು ತುಸು ಹೆಚ್ಚಾಗಿಯೇ ಆತಂಕಗೊಂಡು ಬಾಗಿಲಿನ ಗೂರ್ಖಾನಲ್ಲಿ ವಿಚಾರಿಸಿದರು. ಆಕೆ ತುಸು ಹೊತ್ತಿನಲ್ಲಿ ಹೊರಕ್ಕೆ ಹೊರಟರೆಂದು, ಹಾಗೆ ಹೋಗುವಾಗ ಮಗುವಿನ ಕಡೆ ಸ್ವಲ್ಪ ಕಣ್ಣಿಡಬೇಕಂತಲೂ ತನಗೆ ತಿಳಿಸಿದರೆಂದು ಆತ ವರದಿ ಮಾಡಿದ. ಉಡುಪರು ಮತ್ತೊಮ್ಮೆ ಅವರಿಗಾಗಿ ಪ್ಯಾಕ್ ಮಾಡಿಟ್ಟಿದ್ದ ಆಭರಣಗಳ ಕಡೆ ನೋಡಲಾಗಿ ಅದು ತಮ್ಮ ಸಹಾಯಕನ ಬಳಿ ಸುರಕ್ಷಿತವಾಗಿತ್ತು. ಮತ್ತೆ ಅರ್ಧ ಗಂಟೆ ಕಾದರೂ ಆ ಇಬ್ಬರು ಮಹಿಳೆಯರಲ್ಲಿ ಯಾರೊಬ್ಬರೂ ಹಿಂತಿರುಗಿ ಬರದಿದ್ದಾಗ ಉಡುಪರಲ್ಲಿ ದುಗುಡ ತಲೆ ಎತ್ತಿತ್ತು. ಬಹಳ ಹೊತ್ತು ಹಸುಗೂಸನ್ನು ಬಿಟ್ಟು ಹೊರ ನಡೆದಿದ್ದ ಇಬ್ಬರು ಮಹಿಳೆಯರ ಬೇಜವಾಬ್ದಾರಿಯ ಬಗ್ಗೆ ಅವರಿಗೆ ಜಿಗುಪ್ಸೆಯೇ ಆಗಿತ್ತು. ಯಾವುದಕ್ಕೂ ಒಮ್ಮೆ ಪ್ರಯತ್ನಿಸೋಣವೆಂದು ಆಜಾದರ ಮನೆಗೆ ಫೋನು ಮಾಡಿದಾಗ ಆಜಾದರು ಕಳೆದೆರಡು ದಿನಗಳಿಂದ ಊರಿನಲ್ಲಿಲ್ಲವೆಂತಲೂ ಅವರು ನಾಳೆ ಊರಿಗೆ ಮರಳುತ್ತಾರೆಂದು ಅವರ ಮನೆಯಿಂದ ಉತ್ತರ ಬಂದಾಗ ಉಡುಪರು ಕಂಗಾಲಾಗಿದ್ದರು. ಈ ವ್ಯವಹಾರದಲ್ಲಿ ಏನೋ ಸಂಶಯವನ್ನು ಕಾಣಹತ್ತಿದ ಅವರು ನಿದ್ರೆ ಮಾಡುತ್ತಿದ್ದ ಆ ಬಾಲಕಿಯನ್ನು ಎಬ್ಬಿಸಿ ವಿಚಾರಿಸಿದರು. ಆ ಬಾಲಕಿಯು ಸರಿಯಾಗಿ ಉತ್ತರ ನೀಡಲಿಲ್ಲವಾಗಿ ತಳ್ಳುಗಾಡಿಯಲ್ಲಿನ ಮಗುವನ್ನು ಹತ್ತಿರದಿಂದ ವೀಕ್ಷಿಸಿದಾಗ ಉಡುಪರ ಕೈಕಾಲುಗಳು ನಡುಗ ಹತ್ತಿತು. ಆ ಗಾಡಿಯಲ್ಲಿ ಮಲಗಿ ನಿದ್ರಿಸುತ್ತಿದ್ದ ಮಗು ಜೀವಂತ ಮಗುವಾಗಿರದೆ ಒಂದು ಪ್ಲಾಸ್ಟಿಕ್ಕಿನ ಬೊಂಬೆಯಾಗಿತ್ತು. ತಮ್ಮ ಎದೆಯ ಮೇಲೆ ಕೈಯಿಟ್ಟು ತೂರಾಡ ಹತ್ತಿದ ಉಡುಪರನ್ನು ಗೂರ್ಖ ಓಡಿಬಂದು ಆತುಕೊಂಡ. ಪೊಲೀಸರಿಗೆ ನೀಡಿದ ದೂರಿನಿಂದ ಆ ಮಹಿಳೆಯರು ಆಜಾದರ ಕುಟುಂಬದವರಾಗಿರದೆ ವೃತ್ತಿನಿರತ ಕಳ್ಳರಾಗಿದ್ದ ವಿಷಯ ತಿಳಿದುಬಂತು. ಆ ಬಾಲಕಿಯು ಅವರ ಕುಟುಂಬಕ್ಕೆ ಪರಿಚಯವೇ ಇಲ್ಲದವಳಾಗಿದ್ದು, ಪ್ರತಿದಿನವೂ ಬಸ್ ಸ್ಟ್ಯಾಂಡ್ನಲ್ಲಿ ಭಿಕ್ಷೆ ಎತ್ತಿ ಜೀವಿಸುವ ಆ ಬಾಲಕಿಯನ್ನು ಅಂದು ಬೆಳಿಗ್ಗೆಯಷ್ಟೇ ಆ ಮಹಿಳೆಯರು ಕೆಲಸಕ್ಕಾಗಿ ಸೇರಿಸಿಕೊಂಡರೆಂದು ಅವಳಿಂದ ತಿಳಿದುಬಂತು. ಮೊದಲ ದಿನವೇ ಆಕೆಗೆ 5 ರೂ ನೀಡಿ ಹರಕು ಉಡುಗೆಯನ್ನು ತೊಟ್ಟಿದ್ದ ಅವಳಿಗೆ ಒಂದು ಹೊಸ ಲಂಗವನ್ನು ಸಹ ಅವರು ಕೊಡಿಸಿದ್ದರು. ಮಳಿಗೆಯಲ್ಲಿದ್ದ ರಕ್ಷಣಾ ಕ್ಯಾಮೆರಾಗಳಲ್ಲಿ ಮಹಿಳೆಯರ ಮುಖಗಳು ಬುರ್ಖಾದಲ್ಲಿ ಮರೆಯಾಗಿಬಿಟ್ಟಿದ್ದವು. ಒಟ್ಟಾರೆ ಆ ಮಹಿಳೆಯರು ಸಿನಿಮಾ ಕಥೆಯಂತೆ ಚಮತ್ಕಾರದಿಂದ ಉಡುಪರ ಕಥೆಯನ್ನು ಮುಗಿಸಿದ್ದರು. ಅತ್ಯಾಧುನಿಕ ತಂತ್ರಜ್ಞತೆಯ ಸುರಕ್ಷಣಾ ಯಂತ್ರಗಳು ಆ ಮಹಿಳೆಯರ ಚಮತ್ಕಾರದ ಮುಂದೆ ತಲೆ ತಗ್ಗಿಸಿದ್ದವು. ತಮ್ಮ ಚಾಣಾಕ್ಷತನದಿಂದ ಆ ಮಹಿಳೆಯರು ನಭಾ ಜ್ಯುವೆಲರ್ಸ್ನಿಂದ ಸುಮಾರು 80,000 ರೂಪಾಯಿಗಳ ಆಭರಣವನ್ನು ಹಗಲು ದರೋಡೆ ಮಾಡಿಬಿಟ್ಟಿದ್ದರು. ಆ ಬುರ್ಖಾಧಾರಿ ಮಹಿಳೆಯರನ್ನು ಪೊಲೀಸರು ಇನ್ನೂ ಹುಡುಕುತ್ತಲೇ ಇದ್ದಾರೆ. Pyarambuletarinalli papa. ಲೇಖಕರು dr Mysuru nagaraja sharma, ದನಿ ಸುಹಾಸ್ ಆತ್ರೇಯಸ್.